ಹಾಯ್, ನಾನು ಹರೀಶ್. ಈ ವಿಡಿಯೋದಲ್ಲಿ ಕೊನೆಯ ಆಪ್ಷನ್ ಗ್ರೀಕ್ ಆಗಿರೋ ವೇಗ ಬಗ್ಗೆ ತಿಳ್ಕೊಳ್ಳೋಣ. ಈ ವಿಡಿಯೋದಲ್ಲಿ ನಾವು ನಾಲ್ಕನೇ ಆಪ್ಷನ್ ಗ್ರೀಕ್ ಅಂದ್ರೆ ವೇಗ ಬಗ್ಗೆ ನೋಡೋಣ. ಆದ್ರೆ ನೀವು ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಿಮ್ಗೆ ವಾಲಟಾಲಿಟಿ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಆಕ್ಚುಯಲ್ ಸೆನ್ಸ್ ಸಿಗೋಕೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರೋ ಚಾಪ್ಟರ್ಸ್ ನ ಓದೋಕೆ ನಾನು ನಿಮ್ಗೆ ರೆಕಮೆಂಡ್ ಮಾಡ್ತೀನಿ. ನೀವು ಅದನ್ನ ಓದಿದೀರಾ ಅನ್ನೋ ಅಸಂಪ್ಷನ್ ಅಲ್ಲಿ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಅಸ್ಯೂಮ್ ಮಾಡಿ, ಒಬ್ಬ ಪರ್ಸನ್ ಡೆಲ್ಲಿಯಿಂದ ನೋಯ್ಡಾಗೆ ಟ್ರಾವೆಲ್ ಮಾಡ್ತಿದ್ದಾನೆ. ರಫ್ಲಿ ಡಿಸ್ಟೆನ್ಸ್ ನಲ್ವತ್ತೈದು ಕಿಲೋಮೀಟರ್ ಇದೆ. ರೋಡ್ ಅಲ್ಲಿ ಟ್ರಾಫಿಕ್ ಇಲ್ಲ ಅಂತ ಅಸ್ಯೂಮ್ ಮಾಡಿದ್ರೆ ನಿಮ್ಗನ್ಸುತ್ತಾ ಈ ಡಿಸ್ಟೆನ್ಸ್ ನ ಒನ್ ಅವರ್ ಅಲ್ಲಿ ಕವರ್ ಮಾಡ್ಬೋದು ಅಂತ? ವೆಲ್, ನಿಮ್ಗೆ ಆ ಪರ್ಸನ್ ಎಷ್ಟು ಸ್ಪೀಡ್ ಅಲ್ಲಿ ಟ್ರಾವೆಲ್ ಮಾಡ್ತಿದ್ದಾನೆ ಅನ್ನೋದು ಗೊತ್ತಿಲ್ಲದೆ ಈ ಕ್ವೆಶನ್ಗೆ ಆನ್ಸರ್ ಮಾಡೋಕೆ ಕಷ್ಟ ಅನ್ಸ್ಬೋದು. ಅದೇ ನಾನ್ ನಿಮ್ಗೆ ಏನಾದ್ರೂ ಈ ಪರ್ಸನ್ ಮೂವತ್ ಕಿಲೋಮೀಟರ್ ಪರ್ ಅವರ್ ಅಲ್ಲಿ ಟ್ರಾವೆಲ್ ಮಾಡ್ತಿದ್ದಾನೆ ಅಂತ ಹೇಳಿದ್ರೆ, ನಲ್ವತ್ತೈದು ಕಿಲೋಮೀಟರ್ ನ ಮೂವತ್ ಕಿಲೋಮೀಟರ್ ಪರ್ ಅವರ್ ಸ್ಪೀಡ್ ಅಲ್ಲಿ ಟ್ರಾವೆಲ್ ಮಾಡ್ಕೊಂಡು ಒನ್ ಅವರ್ ಅಲ್ಲಿ ಕವರ್ ಮಾಡೋಕೆ ಆಲ್ಮೋಸ್ಟ್ ಆಗೋದಿಲ್ಲ. ಅದೇ ನಾನ್ ನಿಮ್ಗೆ ಈ ಪರ್ಸನ್ ನೂರ್ ಕಿಲೋಮೀಟರ್ ಪರ್ ಅವರ್ ಅಲ್ಲಿ ಟ್ರಾವೆಲ್ ಮಾಡ್ತಿದ್ದಾನೆ ಅಂತ ಹೇಳಿದ್ರೆ, ಈ ಕೇಸಲ್ಲಿ ನಲ್ವತ್ತೈದು ಕಿಲೋಮೀಟರ್ ನ ಒನ್ ಅವರ್ ಅಲ್ಲಿ ಕವರ್ ಮಾಡೋದು ಪಾಸಿಬಲ್ ಇದೆ. ಇದೇ ತರ ನೂರಲ್ಲಿ ಟ್ರೇಡ್ ಆಗ್ತಿರೋಂತ ಸ್ಟಾಕ್ ಬಗ್ಗೆ ಥಿಂಕ್ ಮಾಡಿ. ಐದು ದಿನದಲ್ಲಿ ಆ ಸ್ಟಾಕ್ ನೂರ ಹತ್ತಕ್ಕೆ ಎಕ್ಸ್ಪೈರ್ ಆಗೋ ಚಾನ್ಸಸ್ ಎಷ್ಟು? ವೆಲ್, ಕೇವಲ ಟೈಮ್ ಮೇಲೆ ನಿಮ್ಗೆ ಈ ಕ್ವೆಶನ್ಗೆ ಆನ್ಸರ್ ಮಾಡೋದ್ ಕಷ್ಟ. ಅದೇ ಏನಾದ್ರೂ ನಾನು ಈ ಸ್ಟಾಕ್ ಪರ್ ಡೇ ಬೇಸಿಸ್ ಅಲ್ಲಿ ಮೂರ್ ಪರ್ಸೆಂಟ್ ಚೇಂಜ್ ಆಗ್ತಿದೆ ಅಂತ ಹೇಳಿದ್ರೆ, ಜಸ್ಟ್ ಅರ್ಥ ಮಾಡ್ಕೊಳ್ಳೋದಕ್ಕೆ ಈ ತರ ಆಗತ್ತೆ ಅಂತ ಅಸ್ಯೂಮ್ ಮಾಡಿ. ವೆಲ್, ಡೈಲಿ ಬೇಸಿಸ್ ಅಲ್ಲಿ ಮೂರ್ ಪರ್ಸೆಂಟ್ ಚೇಂಜ್ ಆದ್ರೆ ಎಕ್ಸ್ಪೈರಿಗೆ ಐದ್ ದಿನ ಇದೆ. ಹಾಗಾಗಿ ಇನ್ನು ಐದ್ ದಿನದಲ್ಲಿ ಹತ್ತು ಪರ್ಸೆಂಟ್ ಟ್ರಾವೆಲ್ ಆಗೋ ಚಾನ್ಸಸ್ ಕೂಡ ಇದೆ. ಸೊ ಥಿಂಕ್ ಮಾಡಿ, ವೊಲಟಾಲಿಟಿ ಅಂದ್ರೆ ಸ್ಟಾಕ್ ಟ್ರಾವೆಲ್ ಮಾಡ್ತಾ ಇರುವಂತ ಸ್ಪೀಡ್. ಸ್ಪೀಡ್ ಜಾಸ್ತಿ ಇದ್ರೆ ಅಥವಾ ವೊಲಟಾಲಿಟಿ ಜಾಸ್ತಿ ಇದ್ರೆ ಈ ಆಪ್ಷನ್ ಎಕ್ಸ್ಪೈರಿಲಿ ಇನ್ the money ಆಗುವಂತ ಪಾಸಿಬಿಲಿಟಿ ಜಾಸ್ತಿ. ಅದೇ ಸ್ಪೀಡ್ ಕಡಿಮೆ ಇದ್ರೆ ಅಥವಾ ವೊಲಟಾಲಿಟಿ ಕಡಿಮೆ ಇದ್ರೆ ಈ ಆಪ್ಷನ್ ಎಕ್ಸ್ಪೈರಿಲಿ ಇನ್ the money ಆಗುವಂತ ಪಾಸಿಬಿಲಿಟಿ ಕಡಿಮೆ. ಆಪ್ಷನ್ ಸೆಲ್ಲರ್ ಆಗಿ ಏನಾದ್ರೂ ವೊಲಟಾಲಿಟಿ ಜಾಸ್ತಿ ಇದ್ರೆ ನಂಗ್ ಗೊತ್ತಿರುತ್ತೆ ನಾನ್ ಸೆಲ್ ಮಾಡ್ತಿರೋಂತ ಆಪ್ಷನ್ ಇನ್ the ಮನಿಲಿ ಎಕ್ಸ್ಪೈರ್ ಆಗುವಂತ ಚಾನ್ಸಸ್ ಜಾಸ್ತಿ ಅಂತ. ಹಾಗಾಗಿ ಆಪ್ಷನ್ ಸೆಲ್ಲರ್ ಆಗಿ ನಾನು ಯಾವಾಗ್ಲೂ ವೊಲಟಾಲಿಟಿ ಜಾಸ್ತಿ ಇದ್ರೆ ಜಾಸ್ತಿ ಪ್ರೀಮಿಯಂ ನ ಎಕ್ಸ್ಪೆಕ್ಟ್ ಮಾಡ್ತೀನಿ. ಅದೇ ತರ ವೊಲಟಾಲಿಟಿ ಕಡಿಮೆ ಇದ್ರೆ ಆಪ್ಷನ್ ಸೆಲ್ಲರ್ ಆಗಿ ನಂಗ್ ಗೊತ್ತಿರುತ್ತೆ ನಾನ್ ಸೆಲ್ ಮಾಡ್ತಿರೋ ಆಪ್ಷನ್ ಇನ್ the ಮನಿಲಿ ಎಕ್ಸ್ಪೈರ್ ಆಗುವಂತ ಚಾನ್ಸಸ್ ಕಡಿಮೆ ಅಂತ.
ಸೊ ಕಡಿಮೆ ಪ್ರೀಮಿಯಂನ ಎಕ್ಸ್ಪೆಕ್ಟ್ ಮಾಡ್ತೀನಿ. ನೀವು ರಿಯಲೈಸ್ ಮಾಡೋದಾದ್ರೆ ಪ್ರೀಮಿಯಂ ವೊಲಟಾಲಿಟಿ ಜೊತೆ ಡೀಪ್ಲಿ ಅಸೋಸಿಯೇಟೆಡ್ ಇದೆ. Rate of change of premium with respect to change in ವೊಲಟಾಲಿಟಿನ ವೇಗ ಕ್ಯಾಪ್ಚರ್ ಮಾಡುತ್ತೆ. ಉದಾಹರಣೆಗೆ ಆಪ್ಷನ್ದು ವೇಗ ಏನಾದ್ರೂ ಪಾಯಿಂಟ್ ಒಂದು ಐದು ಇದ್ರೆ ಪ್ರತಿ ಒಂದು ಪರ್ಸೆಂಟ್ ಚೇಂಜ್ ಇನ್ ವೊಲಟಾಲಿಟಿಗೆ ಪ್ರೀಮಿಯಂ ಪಾಯಿಂಟ್ ಒಂದು ಐದು ಪಾಯಿಂಟ್ ಚೇಂಜ್ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ಬೋದು. ವೇಗ ಅಥವಾ ವೊಲಟಾಲಿಟಿ ಆಫ್ ಆಪ್ಷನ್ ಅಂತ ಬಂದಾಗ ಕೆಲವೊಂದು ವಿಷಯಗಳನ್ನ ನೀವು ಅರ್ಥ ಮಾಡ್ಕೋಬೇಕು. ಆಪ್ಷನ್ ಸೆಲ್ಲರ್ ಆಗಿ ನೀವು ವೊಲಟಾಲಿಟಿ ಜಾಸ್ತಿ ಇದ್ದಾಗ ಆಪ್ಷನ್ ಸೆಲ್ ಮಾಡಬೇಕು, ಅಂದ್ರೆ ನೀವು ಲಾರ್ಜ್ ಪ್ರೀಮಿಯಂನ ತಗೋಬಹುದು. ಹಾಗೆ ಸೆಲ್ ಮಾಡಿ ಆದ್ಮೇಲೆ ವೊಲಟಾಲಿಟಿ ಕಡಿಮೆ ಆಗೋದಕ್ಕೆ ಎಕ್ಸ್ಪೆಕ್ಟ್ ಮಾಡಬೇಕು. ಆಪ್ಷನ್ ಬೈಯರ್ ಆಗಿ ವೊಲಟಾಲಿಟಿ ಕಡಿಮೆ ಇದ್ದಾಗ ಬೈ ಮಾಡೋದು ಒಳ್ಳೇದು. ಸೊ ಐಡಿಯಲಿ ನೀವು ಬೈ ಮಾಡಿದ ಆದ್ಮೇಲೆ ವೊಲಟಾಲಿಟಿ ಜಾಸ್ತಿ ಆಗ್ಬೇಕು. ಸೊ ಪ್ರೀಮಿಯಂ ಅಪ್ರಿಶಿಯೇಷನ್ ಇಂದ ನಿಮ್ಗೆ ಬೆನಿಫಿಟ್ ಆಗುತ್ತೆ. ಇಲ್ಲಿ ತನಕ ನಾವು ಡೆಲ್ಟಾ, ಗಾಮಾ, ಥೀಟಾ ಮತ್ತೆ ವೇಗ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಇವೆಲ್ಲ ಡಿಫ್ರೆಂಟ್ ಫ್ಯಾಕ್ಟರ್ಸ್ ಆಪ್ಷನ್ ಪ್ರೀಮಿಯಂ ಮೇಲೆ ಆಕ್ಟ್ ಮಾಡುತ್ತೆ. ಇದರಲ್ಲಿ ಕೆಲವೊಂದು ಫ್ಯಾಕ್ಟರ್ಸ್ ಪ್ರೀಮಿಯಂನ ಜಾಸ್ತಿ ಮಾಡೋಕೆ ಪುಷ್ ಮಾಡಿದ್ರೆ, ಕೆಲವೊಂದು ಫ್ಯಾಕ್ಟರ್ಸ್ ಪ್ರೀಮಿಯಂನ ಕಡಿಮೆ ಮಾಡೋಕೆ ಪುಷ್ ಮಾಡುತ್ತೆ. ಇದರಲ್ಲಿ ಕಾಂಪ್ಲೆಕ್ಸ್ ಆಗುವಂತದ್ ಏನಂದ್ರೆ ಇವೆಲ್ಲ ಪ್ರೀಮಿಯಂ ಮೇಲೆ ಒಂದೇ ಸಲ ಆಕ್ಟ್ ಮಾಡುತ್ತೆ. ಆಪ್ಷನ್ ಟ್ರೇಡರ್ ಆಗಿ ನೀವು ಓವರ್ ಆಲ್ ಆಗಿ ಪ್ರೀಮಿಯಂ ಮೇಲೆ ಆಪ್ಷನ್ ಗ್ರೀಕ್ಸ್ ಎಫೆಕ್ಟ್ ನ ಅನಲೈಸ್ ಮಾಡುವಂತ ಪೊಸಿಷನ್ ಅಲ್ಲಿ ಇರಬೇಕು. ಅದ್ರ ಮೇಲೆ ನೀವು ಆಪ್ಷನ್ ಬೈಯರ್ ಆಗಿರ್ಬೇಕು ಅಥವಾ ಆಪ್ಷನ್ ಸೆಲ್ಲರ್ ಆಗಿರ್ಬೇಕು ಅನ್ನೋದನ್ನ ಡಿಸೈಡ್ ಮಾಡ್ಬೇಕು. I hope ಈ ಆಪ್ಷನ್ ಗ್ರೀಕ್ಸ್ ಮೇಲಿನ ಡಿಸ್ಕಷನ್ ಇನ್ಸೈಟ್ಫುಲ್ ಆಗಿತ್ತು ಅನ್ಕೋತೀನಿ. ಹಾಗೆ ನಾನು ನಿಮ್ಗೆ ವಾರ್ಸಿಟಿನ ಓದೋದಕ್ಕೆ ಎನ್ಕರೇಜ್ ಮಾಡ್ತೀನಿ, ಯಾಕಂದ್ರೆ ಇದರಲ್ಲಿ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದೀವಿ. ಅಫ್ಕೋರ್ಸ್ ಆಸ್ ಯೂಶುವಲ್ ನಿಮ್ಗೆ ಏನಾದ್ರೂ ಕ್ವೆರೀಸ್ ಇದ್ರೆ ಕಮೆಂಟ್ಸ್ ಅಲ್ಲಿ ಪೋಸ್ಟ್ ಮಾಡೋದಕ್ಕೆ ಹೆಸಿಟೇಟ್ ಮಾಡ್ಕೋಬೇಡಿ. ಮುಂದಿನ ವಿಡಿಯೋದಲ್ಲಿ ಆಪ್ಷನ್ ಸೆಲ್ಲಿಂಗ್ಗೆ ಬೇಕಾಗಿರೋ ಮಾರ್ಜಿನ್ ರಿಕ್ವೈರ್ಮೆಂಟ್ಸ್ ಬಗ್ಗೆ ಮಾತಾಡೋಣ. ಹಾಗೆ ಓವರ್ ಆಲ್ ಮಾರ್ಜಿನ್ ರಿಕ್ವೈರ್ಮೆಂಟ್ಸ್ ಕಡಿಮೆ ಮಾಡೋಕೆ ಇರುವಂತ ಟೆಕ್ನಿಕ್ಸ್ ಗಳನ್ನ ನೋಡೋಣ. ಈ ವಿಡಿಯೋದ Key takeaways ಇಲ್ಲಿದೆ.